ಕನ್ನಡ ನಾಡಿನ ಕಲ್ಲು ಕಲ್ಲುಗಳು ಸಹ ಇತಿಹಾಸನ ಹೇಳ್ತವೆ ಅಂತ ಇತಿಹಾಸನ ಎಕ್ಕಿ ತೆಗೆಯುವ ಒಂದು ಸಣ್ಣ ಪ್ರಯತ್ನ. ಜೊತೆಗಿರಿ.
ಕೊನೆವರೆಗೂ ವಿಡಿಯೋ ನೋಡಿ.
ನಮಸ್ಕಾರ ಕರುನಾಡು, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಬಾಗಲವಾಡದ ಅತ್ಯಂತ ಪುರಾತನವಾದಂಥ ನೆಲಗುಡಿ, ಅಂದರೆ ಭೂಮಿಯ ಉದರದಲ್ಲಿ ಅಡಗಿರ್ತಕ್ಕಂಥ ವಿಶಿಷ್ಟವಾದಂಥ ದೇವಾಲಯವನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಯಾಕೆ ಆ ದೇವಸ್ಥಾನ ಭೂಮಿಯ ಉದರದಲ್ಲಿ ಹುದುಗಿ ಹೋಯಿತು ಅಂತ ಅಲ್ಲೇ ಹೋಗಿ ನೋಡೋಣ. ನಮ್ಮ ಬಾಗಲವಾಡ ಗ್ರಾಮದಲ್ಲಿರ್ತಕ್ಕಂಥ ನೆಲಗುಡಿ ದೇವಸ್ಥಾನನ ನೋಡ್ಕೊಂಡು ಬರೋಣ. ಇಡೀ ಊರ ಮಧ್ಯದಲ್ಲಿ ಇರ್ತಕ್ಕಂಥ ಈ ನೆಲಗುಡಿ ದೇವಸ್ಥಾನ 12ನೇ ಶತಮಾನದಲ್ಲಿ ಚಾಳುಕ್ಯರ ಆಡಳಿತದಲ್ಲಿ ನಿರ್ಮಿಸಲ್ಪಟ್ಟ ಈ ದೇವಸ್ಥಾನ. ನನ್ನ ಸ್ನೇಹಿತ ದೇವಸ್ಥಾನದ ಕಡೆ ಕರೆದುಕೊಂಡು ಹೊಂಟಿದ್ದಾನೆ. ಇದೇ ದೇವಸ್ಥಾನ ಮೇಲ್ಗಡೆ. ನೆಲದ ಅಂತರಾಳದಲ್ಲಿ ಹುದುಗಿ ಹೋಗಿರ್ತಕ್ಕಂಥ ನೆಲಗುಡಿ. ಪೂಜೆ ಮಾಡ್ತಾರೆ. ದೇವಸ್ಥಾನದ ಒಳ ಪ್ರವೇಶಕ್ಕೆ ಸ್ವಾಗತ ಸುಸ್ವಾಗತ. My God. ನೆಲಗುಡಿ.
ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಬಂದಿರತಕ್ಕಂಥ ಊರು ಬಾಗಲವಾಡ. ನಾವು ಇಲ್ಲಿ ನೆಲದ ಆಳದಲ್ಲಿ ಹುದುಗಿ ಹೋಗಿರ್ತಕ್ಕಂಥ ಇತಿಹಾಸದ ಒಂದು ಹಳೆಯ ಒಂದು ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇಲ್ಲಿನ ಸತ್ಯಾಸತ್ಯಗಳ ಅಸತ್ಯತೆಗಳನ್ನು ನಿಮ್ಮ ಮುಂದೆ ಬಿಚ್ಚಿಡೋಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮತ್ತು ನನ್ನ ಗೆಳೆಯ ಸೇರಿ ಮಾಡ್ತಾ ಇದ್ದೀವಿ. ಬನ್ನಿ, ಈ ಒಂದು ದೇವಸ್ಥಾನದ ಒಂದು ಪಕ್ಷಿ ನೋಟವನ್ನು ಹಾಗೆ ನೋಡೋಣ. ಈ ದೇವಸ್ಥಾನ ಮೂರು ಅಂತರಾಳಗಳು ಅಥವಾ ಮೂರು ಗರ್ಭಗುಡಿಗಳನ್ನು ಹೊಂದಿದ್ದು, ಇದು ಒಂದು ತ್ರಿಕೂಟ ದೇವಸ್ಥಾನವಾಗಿದೆ. ತ್ರಿಕೂಟ ಅಂದ್ರೆ ಮೂರು ಅಂಕಣಗಳು ಅಥವಾ ಮೂರು ಗರ್ಭಗುಡಿಗಳು ಇರ್ತಾವ, ಅದಕ್ಕೆ ತ್ರಿಕೂಟ ದೇವಸ್ಥಾನ ಅಂತೀವಿ. ಇಲ್ಲಿ ನಾವು ಇಲ್ಲಿ ಗಣಪನ ಒಂದು ವಿಗ್ರಹವನ್ನು ನೋಡಬಹುದು. ಪ್ರಥಮ ಪೂಜ್ಯ ಗಣಪತಿಯ ಒಂದು ವಿಗ್ರಹವನ್ನು ನೋಡಬಹುದು. ಅದು ಸ್ವಲ್ಪ ನಶಿಸಿ ಹೋಗಿದೆ, ಅದನ್ನು ನೋಡಬಹುದು. ಆಮೇಲೆ ಇಲ್ಲಿ ಒಂದು ಶಿವಲಿಂಗವನ್ನು ನೋಡಬಹುದು. ವರ್ತುಲಾಕಾರದ ಶಿವಲಿಂಗ ಅಂತ ಕರಿತೀವಿ ಇದಕ್ಕ. ಇದನ್ನೆಲ್ಲ ನೋಡಿದಾಗ ಗರ್ಭಗುಡಿಯಲ್ಲಿ ಬಸವಣ್ಣನ ಒಂದು ಮೂರ್ತಿಯನ್ನ ಸೂರ್ಯನ ರಥದ ಮೇಲೆ ಪ್ರತಿಷ್ಠಾಪನೆಗೊಂಡಂತ ಒಂದು ಬಸವಣ್ಣನ ವಿಗ್ರಹವನ್ನ ನಾವು ನೋಡಬಹುದು. ನಂದಿಯ ವಿಗ್ರಹ ಇಲ್ಲಿ ಕಾಣಬಹುದು ಸ್ನೇಹಿತರೆ. ಸೂರ್ಯನ ಒಂದು ರಥದ ಮೇಲೆ ಆ ಪೀಠದ ಮೇಲೆ ಒಂದು ಬಸವಣ್ಣ ಅಥವಾ ನಂದಿ ವಿಗ್ರಹ ಪ್ರತಿಷ್ಠಾಪನೆಗೊಂಡಿರೋದು. ಈ ಗರ್ಭಗುಡಿಯ ಮೇಲ್ಛಾವಣಿಯಲ್ಲಿ ಕಮಲದ ಕೆತ್ತನೆಯ ಭುವನೇಶ್ವರಿಯನ್ನು ನೋಡಬಹುದು. ಅದು ಇವತ್ತು ಸ್ವಲ್ಪ ಪೇಂಟ್ ಅಥವಾ ಸುಣ್ಣಗಳನ್ನ ಹೊಡೆದು ಅದು ನಮ್ಗೆ ಸರಿಯಾಗಿ ಕಾಣ್ತಾ ಇಲ್ಲ. ಬಟ್ ಕಮಲದ ಕೆತ್ತನೆಯ ಭುವನೇಶ್ವರಿ ಅಂತ ಏನಕ್ಕೆ ನೋಡ್ತೀವಲ್ಲ, ಅದನ್ನು ನಾವು ಕಾಣ್ಬೋದು. ಈ ದೇವಾಲಯವು ತ್ರಿಕೂಟ ದೇವಾಲಯವಾಗಿದ್ದು ಮೂರು ಗರ್ಭಗುಡಿಗಳ ಬಾಗಿಲ ಮೇಲೆ ಗಜಲಕ್ಷ್ಮಿಯ ಕೆತ್ತನೆಯನ್ನು ನಾವು ನೋಡಬಹುದು. ಈ ಗರ್ಭಗುಡಿ ಅಥವಾ ಇನ್ನೊಂದು ಗರ್ಭಗುಡಿ ಅಥವಾ ಮೂರು ಗರ್ಭಗುಡಿಗಳ ಮೇಲೆ ನಾವು ಗಜಲಕ್ಷ್ಮಿಯ ಒಂದು ಕೆತ್ತನೆಯನ್ನು ನಾವು ನೋಡಬಹುದು ಸ್ನೇಹಿತರೆ. ಮೂರು ಬಾಗಿಲುಗಳ ಮೇಲೆ ಇರತಕ್ಕಂಥ ಗಜಲಕ್ಷ್ಮಿಯ ಕೆತ್ತನೆಯನ್ನು ನಿಮಗೆ ತೋರಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ಕಲ್ಯಾಣಿ ಚಾಲುಕ್ಯರ ಶೈಲಿಯ ಬಾಗಲವಾಡ ಗ್ರಾಮದ ನೆಲಗುಡಿಗೆ ಸ್ವಾಗತ, ಸುಸ್ವಾಗತ.
ಬನ್ನಿ ಸ್ನೇಹಿತರೆ, ಇದು ಉತ್ತರ ಭಾಗದಲ್ಲಿರ್ತಕ್ಕಂಥ ಗರ್ಭಗುಡಿ ದಕ್ಷಿಣಾಭಿಮುಖವಾಗಿದೆ. ಇದರ ಮೇಲೆ ಸಹಿತ ನಾವು ಗಜಲಕ್ಷ್ಮಿಯ ಒಂದು ಕೆತ್ತನೆಯನ್ನ ಕಾಣಬಹುದು. ಅಂತ ಗರ್ಭಗುಡಿಯ ಒಳಗಡೆ ಯಾವುದೇ ಒಂದು ದೇವರ ವಿಗ್ರಹಗಳನ್ನು ನೋಡಲು ನಾವು ಸಾಧ್ಯವಿಲ್ಲ, ಯಾಕಂದ್ರೆ ಅದು ನಾಶವಾಗಿ ಹೋಗಿದೆ. ಇವತ್ತು ಈ ಗರ್ಭಗುಡಿ ಬಾವಲಿಗಳ ತಂಗುದಾಣವಾಗಿದೆ. ಬನ್ನಿ ಅದನ್ನು ನೋಡೋಣ. ನೋಡಿ ಹೇಗೆ ಬಾವಲಿಗಳು, ಸ್ವಲ್ಪ ಭಯ ಆಗುತ್ತೆ. ಅಲ್ಲಿ ನೋಡಿ, ನಾನು ಆವಾಗಲೇ ಹೇಳಿದಂತೆ ಆ ಒಂದು ಗರ್ಭಗುಡಿಯಲ್ಲಿ, ಅಂದ್ರೆ ಈ ಗರ್ಭಗುಡಿಯ ಒಳಗಡೆ ಒಂದು ಅಷ್ಟಭುಜಾಕೃತಿಯ ಅಷ್ಟಮಂಡಲಾಕೃತಿಯ ಒಂದು ಕಮಲದ ಕೆತ್ತನೆಯನ್ನು ನಾವು ನೋಡಬಹುದು ಸ್ನೇಹಿತರೆ. ಯಾವುದೇ ರೀತಿಯ ವಿಗ್ರಹಗಳಿಲ್ಲ, ನಾಶವಾಗಿ ಹೋಗಿವೆ. ಈ ಗಜಲಕ್ಷ್ಮಿಯ ಕೆತ್ತನೆಯೊಂದಿಗೆ ಬಾಗಿಲಿನ ಎರಡೂ ಬದಿಗಳಲ್ಲಿಯೂ ಈ ಕುಂಭದ ಒಂದು ಕೆತ್ತನೆಗಳನ್ನು ನೋಡಬಹುದು ಸ್ನೇಹಿತರೆ. ದಕ್ಷಿಣ ಭಾಗದಲ್ಲಿರುವ ಗರ್ಭಗುಡಿಯು ಉತ್ತರಾಭಿಮುಖವಾಗಿದ್ದು, ಇದೇ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಈ ಗರ್ಭಗುಡಿಯ ಮೇಲೆ ಸಹಿತ ನೀವು ಗಜಲಕ್ಷ್ಮಿಯ ಒಂದು ಕೆತ್ತನೆಯನ್ನು ನೋಡಬಹುದು. ಒಳಗಡೆ ಪೀಠ ಭಗ್ನವಾಗಿದ್ದು ಅಲ್ಲಿ ಯಾವುದೇ ಒಂದು ನೋಡ್ತಕ್ಕಂತ ಒಂದು ವಿಷಯವೇನು ಇಲ್ಲ, ಅದು ನಾವು ರಕ್ಷಿಸಿಕೊಂಡಿಲ್ಲ. ಆದರೆ ಬಾಗಿಲಿನ ಎರಡೂ ಬದಿಗಳಲ್ಲಿ ಶೈವರ ಶೈಲಿಯ ದ್ವಾರಪಾಲಕರನ್ನು ನಾವು ಕಾಣಬಹುದು. ಶೈವರ ಶೈಲಿಯ ದ್ವಾರಪಾಲಕ, ಇದರಿಂದ ಇದು ಶಿವನ ದೇವಸ್ಥಾನ ಅಂತ ಮತ್ತೊಮ್ಮೆ ನಮಗೆ ಮನದಟ್ಟಾಗುತ್ತೆ ಸ್ನೇಹಿತರೆ.
ದೇವಾಲಯವನ್ನು ಪ್ರವೇಶಿಸುತ್ತಿದ್ದಂತೆ ಚೌಕಾಕಾರದ ನವರಂಗದಲ್ಲಿ ಘನಾಕೃತಿಯ 4 ಕಂಬಗಳನ್ನು ನಾವು ಕಾಣಬಹುದು ಸ್ನೇಹಿತರೆ. ಈ ದೇವಸ್ಥಾನವು ಸುಮಾರು 12ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಈ ಚೌಕಾಕಾರದ ಒಂದು ನವರಂಗದ 4 ಸ್ತಂಭಗಳ ನಡುವೆ ಊರಿನ ಜನರು ಮೇಲ್ಛಾವಣಿಗೆ ಆಧಾರವಾಗಿ 2 ಕಂಬಗಳನ್ನು ಕಟ್ಟಿದ್ದಾರೆ ಸ್ನೇಹಿತರೆ. ಸಂಪೂರ್ಣವಾಗಿ ಈ ದೇವಾಲಯವನ್ನು ನೋಡಿದಾಗ ನಮಗೆ ಶಿವನ ದೇವಾಲಯ ಅಂತ ಕಂಡು ಬಂದರೂ ಸಹ ಇಲ್ಲಿ ಆ ಒಂದು ಶಿವನ ಜಾಗದಲ್ಲಿ ಅಥವಾ ಶಿವಲಿಂಗದ ಜಾಗದಲ್ಲಿ ಅಲ್ಲಿ ಬಸವಣ್ಣನ ಒಂದು ಮೂರ್ತಿಯನ್ನು ನಾವು ಕಾಣಬಹುದು. ನನಗನಿಸಿದ ಒಂದು ಮಟ್ಟಿಗೆ ನನ್ನ ಪ್ರಕಾರ ಇಲ್ಲಿ ಆ ಶಿವಲಿಂಗಗಳು ಭಗ್ನವಾಗಿರೋದ್ರಿಂದ, ನಾಶವಾಗಿರೋದ್ರಿಂದ ಊರಿನ ಜನರು ಬಸವಣ್ಣನ ಒಂದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ.
ಇನ್ನು ಮುಂದೆಯಿಂದ ನಿಮ್ಮೂರಲ್ಲಿ ಯಾವುದಾದ್ರೂ ಈ ಥರದ ಐತಿಹಾಸಿಕ, ಪುರಾಣ ಪ್ರಸಿದ್ಧ ಹಾಗೂ ಮಹಾತ್ಮೆಯುಳ್ಳ ದೇವಸ್ಥಾನಗಳು ಯಾವುದೇ ಇರಲಿ ಗುರು, ನಮ್ಮ ಸೈಡ್ ಇರೋದು ಯಾವುದೇ ದೇವಸ್ಥಾನ ಇರಲಿ, ನನಗೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಬಂದು ತಿಳ್ಕೊಂಡು ವಿಡಿಯೋ ಮಾಡಿ ಹಾಕೋಣ. ನಮ್ಮ ಭಾಗದ ಕೆಲವು ಎಷ್ಟೋ ಐತಿಹಾಸಿಕ ಸ್ಥಳಗಳವ, ಬಟ್ ಅವು ಬೆಳಕಿಗೆ ಬಂದಿಲ್ಲ. ಅದನ್ನು ಎಕ್ಕಿ ತೆಗೆಯುವ ಒಂದು ಸಣ್ಣ ಪ್ರಯತ್ನ ಇವತ್ತಿಂದ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಈ ಚಾನಲಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೂ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲರೂ ಸಾಥ್ ಕೊಡಿ. ನಿಮ್ಮೂರಲ್ಲಿ ಯಾವುದಾದ್ರೂ ಇತಿಹಾಸ ಪ್ರಸಿದ್ಧ ಹಾಗೂ ಪೌರಾಣಿಕ ವಿಶೇಷವಾದ ದೇವಸ್ಥಾನಗಳಿದ್ದರೆ ಕಮೆಂಟ್ ಮಾಡಿ. ನಮ್ಮ ರಾಯಚೂರು ಸುತ್ತಮುತ್ತ ಇರೋ ಜನರು ಯಾರಾದರೂ ಓಕೆನಾ, ಬರ್ತೀನಿ. ಬಯಲ್ಸೀಮೆ ಮಂದಿ ಯಾರು ಇದ್ದೀರಪ್ಪ ಎಲ್ಲರೂ ಕಮೆಂಟ್ ಮಾಡಿ. ಆದಷ್ಟು ನಮ್ಮ ಇತಿಹಾಸನ ಎಲ್ರಿಗೂ ತಿಳಿಸೋಣ, ನಮ್ಮ ಭಾಗದ ಇತಿಹಾಸನ. ನಾವು ಹೆಂಗಾಗ್ಬಿಟ್ಟಿವಿ ಅಂದರೆ ಎಲೆಮರೆ ಕಾಯಿಗಳಂತ ಆಗ್ಬಿಟ್ಟಿವಿ. ತುಂಬ ಪ್ರತೀತಿ ಇರೋ ಸ್ಥಳಗಳವ, ತುಂಬ ಪೌರಾಣಿಕ ಸ್ಥಳಗಳವ, ತುಂಬ ಇತಿಹಾಸ ಪ್ರಾಮುಖ್ಯತೆಯನ್ನು ಹೋಲುವ ಸ್ಥಳಗಳವ. ಅದೇ ನಮ್ಮ ಮಸ್ಕಿ ಬಗ್ಗೆ ಹೇಳ್ಬೇಕಂದ್ರೆ ಅಶೋಕ ಎಂಬ ರಾಜ, ಅವ್ರ ಬಗ್ಗೆ ಅಶೋಕನೇ ಅಂತ ಹೇಳ್ಕೊಟ್ಟಂಥ ಅಶೋಕನ ಶಾಸನ ಇಲ್ಲೇ ನಮ್ಮ ಮಸ್ಕಿಯಲ್ಲಿರೋದು. ಮೊದಲೆಲ್ಲ ಅವ್ರನ್ನ ದೇವನಾಂ ಪ್ರಿಯ ಅಂತಲೇ ಎಲ್ಲರೂ ಕನ್ಸಿಡರ್ ಮಾಡ್ತಿದ್ರು. ಯಾವಾಗ ನಮ್ಮ ಮಸ್ಕಿ ಶಾಸನ ಸಿಕ್ತೋ ಆಗಿಂದನೇ ಅಶೋಕ ಎಂಬ ಹೆಸರು ಅಶೋಕ ಮಹಾರಾಜಿಗೆ ಬಂತು. ಸೊ ಇದೇ ಥರದ ತುಂಬ ತುಂಬ ಅಂದರೆ ತುಂಬ ಐತಿಹಾಸಿಕವಾಗಿ ನಾವು ತುಂಬ ಪುರಾತನ ಸಂಸ್ಕೃತಿಯನ್ನು ಹೊಂದಿದವರು. ಒಂದು ವಿಶೇಷವಾಗಿರ್ತಕ್ಕಂಥ ಇತಿಹಾಸ ಪ್ರಸಿದ್ಧ ಮಾಡೋಣ. ಆಗಿಲ್ಲ ಅಂದರೆ ಇತಿಹಾಸ ಇದ್ದರೆ ಸಾಕು, ನಾವು ಅದನ್ನು ತಿಳ್ಕೊಂಡು ಎಲ್ಲರಿಗೂ ತಿಳಿಸೋಣ. ನಮ್ಮ ಭಾಗದ ಎಲ್ಲ ಇತಿಹಾಸನ ಎಲ್ಲರಿಗೂ ತಿಳಿಸೋಣ. ನಮ್ಮ ಕರ್ನಾಟಕ ಮಣ್ಣಿನ ಕಣ ಕಣದಲ್ಲೂ ಇತಿಹಾಸ ಇದೆ. ನಾವು ತುಂಬ ಪುರಾತನ ಇತಿಹಾಸನ ಹೊಂದಿದವರು. ಸೊ ಎಲ್ಲ ರೀತಿಯಿಂದ ತಿಳ್ಕೊಂಡು ಇತಿಹಾಸ ಆಸಕ್ತರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಸ್ವಲ್ಪ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.